Bigg Boss ಮನೆಯಲ್ಲಿ ಬದ್ಧ ವೈರಿಗಳು ಅಂತ ಏನಾದ್ರೂ ಇದ್ರೆ ಅದು sangeetha vinay gowda. ಆದ್ರೆ ಇಬ್ರು ಉಲ್ಟಾ ಹೊಡೆದಿದ್ದಾರೆ. ಇಬ್ಬರ ಆಟದ ವೈಖರಿ ನೋಡಿ ಶೈನ್ ಶೆಟ್ಟಿಗೆ ಕನ್ಫ್ಯೂಸ್ ಆಗಿದೆ. ನಿಮ್ಮಿಬ್ರನ್ನ ನೋಡ್ತಾ ಇದ್ರೆ ಈ ಟಾಸ್ಕ್ ಮುಗಿಯುವಾಗ ನಿಮ್ಮಿಬ್ರಿಗೆ ಲವ್ ಆಗೋ ತರ ಇದೆ ಅಂತ ಶೈನ್ ಶೆಟ್ಟಿ ಕಾಲೆಳ್ತಿದ್ದಾರೆ. ದೊಡ್ಡ ಮನೆಗೆ ಕಾಲಿಟ್ಟ ದಿನದಿಂದಾನೂ sangeetha ಹಾಗೂ ವಿನಯ್ ಒಬ್ರಿಗೊಬ್ರು ಟಾರ್ಗೆಟ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇಷ್ಟು ದಿನ ಇಬ್ರು ಹಾವು ಮುಂಗ್ಸಿ ತರಹ ಕಿತ್ತಾಡ್ಕೊಂಡ್ ಬಂದಿದ್ದಾರೆ. ಈಗ ಏಕಾಏಕಿ ಉಲ್ಟಾ ಹೊಡೆದಿದ್ದಾರೆ. ಇಬ್ರು ಹಗ್ ಮಾಡಿ ಸ್ಮೈಲ್ ಮಾಡಿದ್ದಾರೆ. ಬಂದಿರೋ ಅತಿಥಿ ಶೈನ್ ಶೆಟ್ಟಿ, ಶುಭಾ ಪುಂಜಾ ಅವರಿಗೂ ಇದು ಅಚ್ಚರಿ ಮೂಡಿಸಿದೆ. ಎಸ್, ನಟಿ ಶ್ರುತಿ ಆಗಮನದ ನಂತರ ಮನೆಗೆ ಶೈನ್ ಶುಭ ಅತಿಥಿಯಾಗಿ ಬಿಗ್ ಬಾಸ್ ಮನೆಗೆ ಲಗ್ಗೆ ಇಟ್ಟಿದ್ದಾರೆ. ಈ ಬೆನ್ನಲ್ಲೇ ಸ್ಪರ್ಧಿಗಳಿಗೆ ಟಾಸ್ಕ್ ನೀಡಿದ್ದಾರೆ. ಅದರಲ್ಲಿ sangeetha ಹಾಗೂ ವಿನಯ್ ನಡುವೆ ಟಾಸ್ಕ್ ನೀಡಲಾಗುತ್ತೆ. ಮೈಕ್ ಮುಂದೆ ನಿಂತ್ಕೊಂಡು ಒಬ್ರಿಗೊಬ್ರು ಹೊಗಳ್ಬೇಕು. ಆಗ ಮೈಕ್ ನಿಂದ ನೀರನ್ನ ಚಿಮಿಕ್ಸ್ಲಾಗತ್ತೆ. ಆಗ ಸಂಗೀತಾಗೆ ಇರುವಂತಹ ತಾಳ್ಮೆ ಮನೆಯಲ್ಲಿ ಯಾರಿಗೂ ಇಲ್ಲ ಅಂತ ವಿನಯ್ ಹೇಳ್ತಾರೆ. ಆಗ sangeetha ಆಕ್ಟಿಂಗ್ ನಲ್ಲಿ ವಿನಯ್ನ ಯಾರು ಬೀಟ್ ಮಾಡೋದಿಕ್ ಆಗಲ್ಲ ಅಂತಾರೆ. ಇನ್ನು sangeetha ಒಬ್ರೇ ನನ್ನ ಆಕ್ಟಿಂಗ್ ನಲ್ಲಿ ಬೀಟ್ ಮಾಡೋದು ಅಂತ ರಿಯಾಕ್ಟ್ ಮಾಡ್ತಾರೆ ವಿನಯ್. ಇಬ್ಬರ ಮಾತುಗಾರಿಕೆ ನೋಡಿ ಮನೆ ಮಂದಿಗೆಲ್ಲ ನಗು ಬರುತ್ತೆ. ಬಳಿಕ Sangeetha not a negative person ಅಂತಾರೆ. ಇನ್ನು ವಿನಯ್ ಸ್ವೀಟೆಸ್ಟ್ ಪರ್ಸನ್ ಅಂತ ಸಂಗೀತಾನ ಹೊಗಳ್ತಾರೆ. ಇಬ್ಬರ ಮಾತಿಗೆ ಕಾರ್ತಿಕ್ ಸೇರಿದಂತೆ ಮನೆ ಮಂದಿ ಎಲ್ಲ ದಂಗಾಗಿರ್ತಾರೆ. ಆಗ ಶೈನ್ ಶೆಟ್ಟಿ ನಿಮ್ಮಿಬ್ರನ್ನ ನೋಡ್ತಾ ಇದ್ರೆ ಈ ಟಾಸ್ಕ್ ಮುಗಿಯೋ ಅಷ್ಟರಲ್ಲಿ ನಿಮ್ಮಿಬ್ರಿಗೆ ಲವ್ ಆಗೋ ತರ ಇದೆ ಅಂತ ಕಾಲೆಳಿತಾರೆ. ಬಳಿಕ ಟಾಸ್ಕ್ ಮುಗಿಯೋಕು ಇಬ್ರು ಹಗ್ ಮಾಡ್ತಾರೆ. ಅಯ್ಯೋ, ಇದು ಜಗಳ ಮಾಡ್ತಿದ್ದಂತಹ ಟಾಮ್ ಅಂಡ್ ಜೆರಿ sangeetha ಹಾಗೂ ವಿನಯ ಅಂತ ಮನೆ ಮಂದಿ ಎಲ್ಲ ಮೂಕ ವಿಸ್ಮಿತರಾಗಿದ್ದಾರೆ. Digital desk, Public Music.